ಹಾಯ್
ನೀನ್ ಇತ್ ನೋಡಕ್ಕ.
ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ಶ್ರೀ ಕ್ಷೇತ್ರ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಅಂತಂದೇಳಿ ನಾನು ಹೇಳಿದ್ದೆ. ಆ ಲಾಗು ಈ ವಿಡಿಯೋದಲ್ಲಿ ತಿಳಿಸೋಣ ಅಂತಂದೇಳಿ ಈ ಈ ವಿಡಿಯೋ ಈಗ ಕಾಣಿಸ್ತಾ ಇರುವ ವಿಡಿಯೋನ ಅದು ಬೇರೆ ಯಾರೋ ವಿಡಿಯೋ ಮಾಡಿದ್ದನ್ನು, ಅಂದರೆ ಪೂರ್ತಿಯಾಗಿ ಇಡೀ ಗೊರವನಹಳ್ಳಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ಅದನ್ನು ನಾನು ಫ್ರಂಟಲ್ಲಿ ಮುಂದೆ ನೋಡಿದ್ರಲ್ವ, ಅಲ್ಲಿ ಹಾಕಿರೋದು ನಾನು. ಅದಾದಮೇಲೆ ರಾತ್ರಿ ನಾನು ಹೋದಾಗ ಒಂದು ಎರಡು ನಿಮಿಷ ಮೂರು ನಿಮಿಷದ ವೀಡಿಯೋನ ಮಾಡ್ಕೊಂಡು ಬಂದಿದ್ದೆ. ಆ ವಿಡಿಯೋ ನೀವು ನೋಡ್ತಾ ಇರ್ಬೋದು. ವಾಕಿಂಗ್ ಅಂತ ಹೋಗಿ ಹಂಗೆ ಒಂದು ಸ್ವಲ್ಪ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ತೋರಿಸೋಣ ಅಂತಂದೇಳಿ ಒಂದು ಸ್ವಲ್ಪ ವೀಡಿಯೋಸ್ನ ಮಾಡಿಕೊಂಡಿದ್ದೆ. ಲಕ್ಷ ದೀಪೋತ್ಸವ ಯಾವ ಥರ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ.
ಋಷಿ
ನೋಡಮ್ಮ, ಹಾಯ್ ಮಾಡಮ್ಮ. ಹಾಯ್ ಹಾಯ್ ಹ್ಞೂ ಹಾಯ್.
ಋಷಿ
ನಿನ್ನೆ ನೈಟ್ ಅಲಂಕಾರ ಮಾಡಿರೋ ತೋರಿಸ್ದೆ.
ನಮ್ಮ ಅಕ್ಕ ಹಾಕಿರೋ ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ.
ಇವಾಗ ಮಾರ್ನಿಂಗ್ ದೀಪೋತ್ಸವ ಇದೆ.
ನಾನು ಇದ್ದೀನಿ ಇಷ್ಟು ದಿನ ಆದ್ರೂ ಈ ಥರ ಹಾಕಿಲ್ಲ.
ಅದಕ್ಕೆ ರಂಗೋಲಿ ಎಲ್ಲ ನಮ್ಮ ಅಕ್ಕ ಹಾಕಿದ್ದಾರೆ. ಇದನ್ನು ನಾನಂತೂ ಹಾಕಿಲ್ಲ, ನನಗೆ ಬರುತ್ತೆ, ಬಟ್ ನಾನು ಸೋಂಬೇರಿ, ಅದಕ್ಕೆ ನಾನು ಹಾಕಿಲ್ಲ.
ಸೂಪರಾಗಿ ಹಾಕಿದ್ದಾಳೆ. ಹ್ಞೂ,
ನಮ್ಮ ಅಕ್ಕ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ನೋಡಿ.
ಚೆನ್ನಾಗೈತೆ.
ಹಾಕಿದ್ರೇ ಅಷ್ಟೇ ಮನೆ ಪಳಪಳ ಅಂತಂದೇಳಿ ಅನ್ನುತ್ತೆ.
ಹ್ಞೂ,
ಅಷ್ಟು ಚೆನ್ನಾಗಿ ಮನೇನ ಕ್ಲೀನಾಗಿ ಇಟ್ಕೊತಾಳೆ.
ಇದೆ.
ಅದಾದಮೇಲೆ ಮುಂದಿನ ಇವಾಗ ಲಕ್ಷ ದೀಪೋತ್ಸವ ದೇವಸ್ಥಾನ ಹತ್ರ ಯಾವ ಥರ ಎಲ್ಲ ನಡೆಯುತ್ತೆ ಅನ್ನೋದನ್ನು ನೀವು ನೋಡ್ಬೋದು.
ಇವಾಗ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿದೆ. ಈಗ ಬ್ರಹ್ಮ ರಥೋತ್ಸವ ನಡೀತಾ ಇದೆ. ಈ ವರ್ಷ ಬರೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಬಂದು ಆಶೀರ್ವಾದ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮತ್ತು ಋತಿಕಾ ನೋಡೋಕೆ ಹೋಗಿದ್ವಿ. ಅಕ್ಕ ನೋಡ್ಕೊಂಡು ಬಂದರು, ಅದಕ್ಕೆ ನಾವಿಬ್ಬರು ಹೋಗಿ ನೋಡ್ಕೊಂಡು ಬಂದ್ವಿ ಬ್ರಹ್ಮ ರಥೋತ್ಸವನ.
ಕೆಳಗೆ ಹ್ಞೂ ನನಗೆ ಕೊಡು ಗುಂಡ. ಬಾ.
ಬಿಡು, ಅವಳೇ ಕೊಡ್ತಾಳೆ, ಯಾಕೆ ತಳ್ತೀಯ?
ಹ್ಞೂ ಹ್ಞೂ ಯಮ್ಮ, ಎಷ್ಟು ಸೀತೆ.
ಯಪ್ಪ, ಬಂದೆ ಬಟ್ಟ ನೀ ಕೊಟ್ಟೆನಮ್ಮ? ನೀನು ಕೊಡು.
ನನಗೆ ಕೊಡಮ್ಮ.
ಇರೇ, ನಮ್ಮ ಋತು ಬರ್ತಾಳ.
ನನಗೆ ಹಾಂ, ಬಾ ಚಿನ್ನ ಮರಿ.
ಋತು,
ಹಾಂ, ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಆ ಕಡೆ ಆ ಕಡೆಗೆ ಒಂದು ಕೊಡೆ.
ಹಾಂ, ನಾನು
ನನಗೆ ಅನ್ನ.
ಈಗಲೇ ಅಮ್ಮ. ನಾನು ಯಾರಮ್ಮ?
ಅಮ್ಮ.
ಹ್ಞೂ, ಅಮ್ಮ ಕೊಡಮ್ಮ.
ಲಾ
ಏ ಬಿಡು ಬಿಡು, ಸರಪ್ಪ ಸರಪ್ಪ.
ಈಗ ಪಾಪಿ ಕೊಡು, ಇಂತಲ್ಲಿ ಕೊಡು.
ಬಿಡಿ ಅದನ್ನ. ತ ತ ತ ತ ತ ತ ಮುತ್ಕೊ. ಸಾಯಂಕಾಲ ಊರಿನ ಜನ ಎಲ್ಲ ಆರತಿ ಮಾಡಿದಾದಮೇಲೆ ಆರು ಗಂಟೆ ಸುಮಾರು ದೀಪ ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವಾಗೇ ಹೇಳಿದ್ದು ಅನೌನ್ಸ್ ಮಾಡಿದರು. ಸೊ ಹಾಗಾಗಿ ನಾನು, ಅಕ್ಕ ಮತ್ತು ನನ್ನ ಮಕ್ಕಳು, ಅಕ್ಕನ ಮಕ್ಕಳು ಎಲ್ಲರೂ ಹೋಗಿ ದೀಪೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ನನ್ನ ಮಗಳಿಗೆ ದೃಷ್ಟಿ ಆಗಿಬಿಟ್ಟಿತ್ತು ಋತಿಕನಿಗೆ, ಅದಕ್ಕೆ ತುಂಬ ಅಳ್ತಾ ಇದ್ದಾಳೆ. ಅವಳು ಬೆಳಗ್ಗೆಯಿಂದನೇ ರೆಡಿ ಆಗಿಬಿಟ್ಟಿದ್ಲು. ರೂಪಕ್ಕ ಇದ್ದಾರಲ್ವ, ಅವ್ರು ರೆಡಿ ಮಾಡಿಬಿಟ್ಟಿದ್ರು ಬೆಳಗ್ಗೆನೇ. ಬಟ್ ಈಗ ಡ್ರೆಸ್ ಹಾಕ್ಕೊಂಡಿರೋದು ನಾನು ಸಾಯಂಕಾಲ ರೆಡಿ ಮಾಡಿರೋದು. ಬೆಳಗ್ಗೆ ಆ ಥರ ರೆಡಿ ಆಗಿದ್ದಕ್ಕೆ ಅವಳಿಗೆ ಬೇಗ ದೃಷ್ಟಿ ಆಗುತ್ತೆ, ಸೂಕ್ಷ್ಮ ಜಾಸ್ತಿ ಅವಳು. ಅದಕ್ಕೆ ಮತ್ತೆ ಕೆಂಪು ನೀರೆಲ್ಲ ತೆಗೆದಾಕಿ ಮತ್ತು ಉಪ್ಪು ತೆಗೆದಾಕಿ ಆಮೇಲೆ ರಥೋತ್ಸವ ದೀಪ ದೀಪೋತ್ಸವನ ಆಚರಣೆ ಮಾಡೋಕ್ಕೆ ಬಂದಿದ್ವಿ. ತುಂಬ ಅಂದರೆ ತುಂಬ ಜನ ಬಂದುಬಿಟ್ಟಿದ್ರು, ಇನ್ನೂ ಬರ್ತಾನೇ ಇದ್ದರು ಜನಗಳು. ಈಗ ನಾವು ಬಂದಾಗ ಸ್ವಲ್ಪ ಕಡಿಮೆ ಜನ ಇದ್ದರು. ಅದಾದಮೇಲೆ ಒಳಗಡೆ ಹೋಗಿ ಬರೋಷ್ಟ್ರೊಳಗಡೆ ರಾಶಿ ಜನ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ರು. ಅದಾದಮೇಲೆ ಅಜ್ಜಿ ಮನೆಗೆ ಹೋಗಿ ದತ್ತಾತ್ರೇಯ ಸ್ವಾಮಿಗೆ ಅಲ್ಲಿ ದೀಪ ಹಚ್ಚಿ, ಫಸ್ಟು ಗಣೇಶನಿಗೆ ಹತ್ರ ದೀಪ ಹಚ್ಚಿ, ಅದಾದಮೇಲೆ ಲಕ್ಷ್ಮಮ್ಮನ ಹತ್ರ ಹೋಗ್ಬಿಟ್ಟು ಮತ್ತು ತದನಂತರ ದತ್ತಾತ್ರೇಯ ಸ್ವಾಮಿ ಹತ್ರ ಬಂದಿದ್ದೀವಿ. ಮಕ್ಕಳು, ನಾನು, ಅಕ್ಕ. ಹಾಗೆ ನನ್ನ ಮಗಳ ಜೊತೆ ಒಂದು ಸೆಲ್ಫಿ ವಿಡಿಯೋ ಮಾಡಿಕೊಂಡೆ. ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅವಳು. ಸೊ ಯಾರು
ಇಲ್ಲಿ ಕುಂತಿದ್ಲಲ್ಲ ಇವ್ರು ಇಲ್ಲಿದ್ಲ?
ಇದ್ದಾರೆ, ಇಲ್ಲೇ ಇದ್ದಾರೆ. ಈ ಸರಿ ಲಕ್ಷ ದೀಪೋತ್ಸವ ತುಂಬ ಚೆನ್ನಾಗಿ ಆಯಿತು. ಯಾಕಂದರೆ ನಮ್ಮ ಅಕ್ಕ ಬಂದಿದ್ದು ಒಂದು, ಯಾವಾಗಲೂ ನಾನು ಮತ್ತು ನಮ್ಮ ಯಜಮಾನ್ರು ಬರ್ತಾಯಿದ್ವಿ, ಲಕ್ಷ ದೀಪೋತ್ಸವ ಇದು ನೋಡ್ತಾಯಿದ್ವಿ. ಬಟ್ ಫಸ್ಟ್ನೇ ದೀಪೋತ್ಸವಕ್ಕೆ ನಾವು ಈ ಐದು ತಿಂಗಳು ಪ್ರೆಗ್ನೆಂಟ್ ಇದ್ದೆ. ಮತ್ತು ಎರಡನೇ ಸರಿ ನಾನು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಎರಡನೇ ಸರಿ ಹೋದಾಗ ಮಕ್ಕಳು ಏಳು ತಿಂಗಳು ಇದ್ದರು ಹುಟ್ಟಿದ್ದು. ಅದಾದಮೇಲೆ ಈಗ ಮೂರನೇ ವರ್ಷಕ್ಕೆ ಅಕ್ಕನ ಜೊತೆ ಲಕ್ಷ ದೀಪೋತ್ಸವ ಮಾಡ್ತಾ ಇದ್ದೀನಿ. ಸೊ ಕ್ಯೂಟ್, ಇದೊಂದು ಸ್ವೀಟ್ ಮೆಮೊರಿ ಅಂತಲೇ ಹೇಳ್ಕೊಬೋದು ನನ್ನ ಜೀವನದಲ್ಲಿ. ಹಾಗಾಗಿ ಸೆಲ್ಫಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅಕ್ಕ ಮತ್ತು ನಾನು ನನ್ನ ಮಕ್ಕಳು ಕಮಲಮ್ಮಜ್ಜಿ ಹತ್ರ ದೀಪ ಹಚ್ಚಿದ್ವಿ.
ಇವಳಿಗೆ ಒಂದೆರಡು ಕೊಡು ಹಂಗೆ ಹಚ್ಚಕ್ಕೆ. ದೀಪ ಐತ ಬಂಗಾರಿ. ಹ್ಞೂ ಆಯ್ತು. ಏ ಋತು,
Video. Bye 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 bye.
ಇಲ್ಲಿ ನಮ್ಮ ಋತಿಕಾ ಆಗಲೇ ಎರಡು ದೀಪ ಹಚ್ಚಿ ಅವಳು ಹೋಗ್ಬಿಟ್ಟಿರಲಿಲ್ಲ. ಅದಾದಮೇಲೆ ಋಷಿಕಾಗ ಕೂಡ ದೀಪ ಹಚ್ಚೋಣ ಅಂದ್ಕೊಂಡೆ. ಪಾಪ ನಮ್ಮ ಋಷಿಕಾಗೆ ಗೊತ್ತಾಗಲ್ಲ, ಅವಳು ಭಯ ಪಡ್ತಾಯಿದ್ಲು. ಸ್ವಲ್ಪ ಭಯ ಜಾಸ್ತಿ ನಮ್ಮ ಋಷಿಕನಿಗೆ, ಗಾಡಿ ಬಂದರು ಏನು ಬಂದರು ಹೆದ್ರ್ಕೊತಾಳೆ. ಅದಕ್ಕೋಸ್ಕರ ಅವಳು ದೀಪ ಹಚ್ಚಕ್ಕೆ ಹೆದ್ರ್ಕೊತಾ ಇದ್ಲು.
ಎಷ್ಟು ಬ್ರೈಟ್ನೆಸ್ ಬರ್ತದೆ ನೋಡಿ. ಡ್ಯಾನ್ಸ್ ಮಾಡಮ್ಮ, ಹೆಂಗ ಡ್ಯಾನ್ಸ್ ಮಾಡೋದು ಗೊತ್ತಾ?
ಅಮ್ಮನ ದರ್ಶನಕ್ಕೆ ಹೋಗಿದ್ದೆ, ಅವಾಗ ಜನ ಜಾಸ್ತಿ ಇತ್ತು. ಅದಕ್ಕೆ ಮತ್ತೆ ಎರಡನೇ ಸರಿಗೆ ಹೋಗ್ತಾ ಇದ್ದೀವಿ ದರ್ಶನ ತಗೊಳ್ಳೋಕ್ಕೆ. ಈ ಸರಿ ತುಂಬ ಚೆನ್ನಾಗಿ ದರ್ಶನ ಆಯಿತು ಅಕ್ಕನಿಗೆ ನನಗೆ. ಅಂತೂ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ಈ ಸರಿ ವೀಡಿಯೋ ಮಾಡೋಕ್ಕೂ ಬಿಟ್ಟಿದ್ದರು, ಫೋಟೋ ವೀಡಿಯೋ ಮಾಡೋದಕ್ಕೆ. ಎಲ್ಲ ಲಕ್ಷ ದೀಪೋತ್ಸವ ಮುಗಿಸಿದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thanks for watching. ಮತ್ತು ಈ ವರ್ಷ ಯಾರೂ ಬಂದಿಲ್ಲ, ಅವರು ನೆಕ್ಸ್ಟ್ ಇಯರ್ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಅಮ್ಮನ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಿ. ಓಕೆ, ನೀವು ಯಾರು ಬಂದಿಲ್ಲ ಅವ್ರ ಪರವಾಗಿ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ, ನನ್ನ ಈ ವರ್ಷ ಎಲ್ಲರಿಗೂ ಒಳ್ಳೇದಾಗಲಿ ಅಂತಂದೇಳಿ. ಆಮೇಲೆ ಫೋಟೋಸ್ ತೊಗೊಂಡ್ವಿ. ಅಲ್ಲಿ ಡೊಳ್ಳು ಕುಣಿತ ಎಲ್ಲ ಪ್ರತಿಯೊಂದೂ ಚೆನ್ನಾಗಿತ್ತು. ಮತ್ತು ವೀರಶೈವ ಅಂತಾರಲ್ವ, ಅವರೂ ವೀರಭದ್ರೇಶ್ವರ ಅಂತಾರಲ್ಲ, ಅವರೂ ಬಂದಿದ್ದರು. ಅವ್ರು ಕೂಡ ಫೋಟೋ ತಗೊಳಕ್ಕಾಗಿಲ್ಲ. ಆಗಲೇ ಡೊಳ್ಳು ಕುಣಿತ ಅಂತಾರಲ್ವ, ಅವ್ರು ಕೂಡ ಫೋಟೋ ತೊಗೊಂಡೆ. ಹಾಗೆ ಹಸ್ಬೆಂಡೂ ಇದ್ದರು, ಅವ್ರ ಜೊತೆನೂ ಫೋಟೋಸು, ದೀಪ ಹಚ್ಚಿದ್ದು, ಇದೊಂದು ಮೆಮೊರೇಬಲ್ ಅಂತಂದೇಳಿ ಎಲ್ಲ ತೊಗೊಂಡ್ವಿ. ತುಂಬ ಸುಂದರವಾಗಿತ್ತು ಈ ದಿನ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಓಕೆ, ಬಾಯ್ ಬಾಯ್. ಹಾಗೆ ಇನ್ನೊಂದು ವಿಷಯ ಹೇಳೋದು ಮರ್ತೋಗಿದ್ದೆ. ಅಕ್ಕ ನಾಳೆ ಬೆಳಿಗ್ಗೆನೇ ಊರಿಗೆ ಹೋಗ್ತಾ ಇದ್ದಾರೆ. ಮತ್ತು ಬಂದಾಗ ಆಕೆ ವೀಡಿಯೋಸ್ ಮಾಡ್ತೀನಿ. Okay, thanks for watching.